ಅಲೈಕುಮ್ ವರಹಮತುಲ್ಲಾಹಿ ವಬರ್ಕಾತು. ಎಲ್ಲರಿಗೂ ನಮಸ್ಕಾರ. ನೋಡಿ, ಒಂದು ಫ್ರೆಶ್ ಕೇಸು ಏನಿದೆ ಅಂದರೆ ನೀವು ನಿಮಗೆ ಗೊತ್ತಾಗತ್ತೆ. ಓಕೆ, ನೋಡಿ, ಏಜ್ ಇದೆ, ಪೇಷಂಟ್ ಆಚೆ ಇದ್ದಾರೆ, ತೋರಿಸಿ. ಫಿಫ್ಟಿ ನೈನ್ ಮುಂಚೆ ಯಾವಾಗ ಮಾಡಿಸಿರೋದು ಇದು ರಿಪೋರ್ಟು? ಐದು ವರ್ಷ, ನೈನ್ಟೀನ್ ನೈನ್ಟೀನಲ್ಲಿ ಇದು ಮಾಡಿರೋದು. ಫಿಫ್ಟಿ ನೈನ್ ಅಂದರೆ ಇವಾಗ ಸಿಕ್ಸ್ಟಿ ಫೋರ್ ಇಯರ್ಸ್ ಅವ್ರಿಗೆ. ಓಕೆ, ಬಲ್ಜಿತ್ತು, ಡಿಸ್ಬಲ್ಜಿತ್ತು. ಏನೇನಾಗಿತ್ತಮ್ಮ?
ಅವ್ರಿಗೆ ಇದು ಡಾಕ್ಟ್ರೆ, ಫಸ್ಟ್ ವಾಂತಿ ಮಾಡ್ಕೋತಿದ್ರು, ವಾಮಿಟ್.
ಹ್ಞೂ ಹ್ಞೂ ಹಾಂ
ಅದಾದ್ಮೇಲೆ ಏನಾಯ್ತು ಅಂತ ಹಾಸ್ಪಿಟ್ಲಿಗೆ ತೋರಿಸಿದಾಗ ಅವ್ರೇನು ಹೇಳಲೇ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ನರಗಳ ಪ್ರಾಬ್ಲಮ್ ಅಂತ ಇದು ಮಾಡಿದ್ರು.
ಹ್ಞೂ ಹ್ಞೂ
ಅಲ್ಲಿ ತೋರಿಸ್ತಿದ್ವಿ. ಆಮೇಲೆ ಸುಮ್ಮನೆ ಬೇರೆ ಡಾಕ್ಟರ್ ತೋರಿಸ್ತಿದ್ವಿ.
ಹಾಂ
ಅವ್ರೇನೋ ಬೇರೆ ಬೇರೆ ಕೊಡ್ತಿದ್ರು.
ಹ್ಞೂ ಹ್ಞೂ
ಅದು ಮುಗ್ದಾದ್ಮೇಲೆ ಹೀಗೆ ಸುಮ್ಮನೆ ಕಂಟಿನ್ಯೂ ಆಗಿದ್ವಿ.
ಹಾಂ
ಆಮೇಲೆ ಇದಕ್ಕಿದ್ದಂಗೆ ನಡೆಯೋದಕ್ಕೆ ಆಗಲ್ಲ ಅನ್ನಂಗೆ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಆವಾಗ ಆಯುರ್ವೇದಿಕ್ ಹಾಸ್ಪಿಟ್ಲಲ್ಲಿ ಒಂದು ತಿಂಗಳು ಟ್ರೀಟ್ಮೆಂಟ್ ಕೊಂಡ್ವಿ.
ಹ್ಞೂ ಹಾಂ
ಅವಾಗ ಸ್ವಲ್ಪ ನಡಿಯಂಗಾದ್ರು. ಆಮೇಲೆ ಅಂತೂ ಬಿಲ್ಕುಲ್ ಪುನಃ ಹೇಳಕ್ಕೆ ಆಗ್ಲಿಲ್ಲ.
ಹಾಂ
ಆಗ ಇಲ್ಲಿ ಪ್ರೈವೇಟಲ್ಲಿ ತೋರಿಸಿ ಔಷಧಿ ಎಲ್ಲ ಆಪ್ರೇಷನ್ ಮಾಡಿದ್ದು ಸ್ಪೈನಲ್ ಸ್ಪೈನಲ್ ಕಾರ್ಡಲ್ಲಿ ಸ್ಪೈನಲ್ ಕಾರ್ಡಲ್ಲಿ ಹ್ಞೂ ಅದು ಒಂದ್ಸತಿ ಒಂದ್ಸತಿ ಒಳಗಡೆಯಿಂದ ಮಾಡಿದ್ರು.
ಹಾಂ ಆಪ್ರೇಷನ್ ಆಗಿದೆ, ಆಪ್ರೇಷನ್ ಆಗಿದೆ ಸ್ಪೈನಲ್ ಕಾರ್ಡ್ದು. ಹಾಂ, ಬಲ್ಜಿತ್ತೆ. ಹಾಂ ಹಾಂ
ಆಮೇಲೆ ಓಪನ್ ಆಗಿ ಬ್ಯಾಕಲ್ಲಿ ಹ್ಞೂ ಹ್ಞೂ ನರ ಬೆಳೆದಿತ್ತು ಅಂತ ತೆಗೆದು ತೋರಿಸಿದ್ರು ನಮಗೆ.
ಬ್ಯಾಕ್ನಲ್ಲಿ ಮಾಡಿದ್ದೀರ ಟೂ ಟೈಮ್ಸ್. ಹಾಂ, ಓಕೆ, ಟೂ ಟೈಮ್ಸ್ ಆಗಿದೆ.
ಹಾಂ, ಅದಾಗಿ ಅದು ಮೂರು ಸತಿ ಆಯಿತು.
ಓಕೆ ಓಕೆ ಹ್ಞೂ
ಆವಾಗಲಿಂದ ಅಂದರೆ ಅವ್ರು ನಡೆಯೋಕ್ಕಾಗದೇ ಸುಮಾರು ಏಳು ವರ್ಷ ಆಯ್ತು ಈಗ.
ಸೆವೆನ್ ಸೆವೆನ್ ಇಯರ್ಸ್ ಆಯಿತು ಅವರು ಬೆಡ್ ಮೇಲೆ.
ಹ್ಞೂ
ಓಕೆ, ಇವಾಗ ಯಾವ್ದಲ್ಲಿ ಬಂದಿದ್ದೀರಾ?
ಆ್ಯಂಬುಲೆನ್ಸಲ್ಲಿ.
ಆಂಬುಲೆನ್ಸ್ನಲ್ಲಿ. ಓಕೆ, ನೋಡೋಣ. ಹಾಂ, ಬನ್ನಿ.
ಹ್ಞೂ.
ಇದ್ದೀನಿ ನಿಮ್ಗೆ ನೋಡಕ್ಕೆ.
ನಮಸ್ತೆ.
ನಾನು ಬೆಂಗಳೂರಲ್ಲಿದ್ದೆ, ಅಲ್ಲಿ ನೋಡಿ ಬಂದೆ ನಿಮ್ಮ ಮೈಸೂರಿಗೆ.
ಹೌದಾ? ಹಾಂ
ಮಗನ ಮನೇಲಿದ್ದೆ, ಮೈಸೂರಿಗೆ ಬಂದು ನಿಮ್ಗೆ ನೋಡಕ್ ಬಂದೆ.
ಹ್ಞೂ ಹ್ಞೂ
ನೋಡಿ, ಇದು ಕಾಲು ಚಳಿಯಿಂದ ಅರ್ಧ ಫೋಲ್ಡ್ ಆಗ್ಬಿಟ್ಟಿದೆ.
ಹಾಂ
ಅದು ಸ್ವಲ್ಪ ಸ್ಟ್ರೈಟ್ ಮಾಡಿ ಸ್ವಲ್ಪ ಅವಾಗ ಎದ್ದೇಳಕ್ ಸ್ವಲ್ಪ ಆಗುತ್ತೆ. ಹಿಪ್ಪಲ್ಲೆಲ್ಲ ಶಕ್ತಿ ಇದೆ, ಎದುರ್ತೀನಿ ಹಿಂಗೆ ಹಿಡಿದು ಕೂತ್ಕೊಳ್ತೀನಿ, ಕೂತ್ಕೊಳ್ತೀನಿ ನಾನು.
ಹಾಂ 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 ಹ್ಞೂ ಹ್ಞೂ
ಇಲ್ಲಿ ಮಾತ್ರ ಕಾಲು ಫೋಲ್ಡ್ ಆಗಿದೆಯಲ್ಲ, ಅದರಿಂದ
ಹಾಂ ಕಷ್ಟ ಇದೆ, ಕಷ್ಟ ಇದೆ.
ಉದ್ದ ಮಾಡಿ ಉದ್ದ ಮಾಡಕ್ಕೆ ಆಗಲ್ಲ.
ಇದು ಹಿಂದ್ಗಡೆ ಓಪನ್ ಮಾಡಿ, ಡೋರ್ ಓಪನ್ ಮಾಡಿ.
ಒಂದು ವರ್ಷ, ಒಂದು ಒಂದೂವರೆ ವರ್ಷದಿಂದ ಮಾಡ್ತಾ ಇದ್ದೀನಿ ನಾನು ನಿಮ್ಗೆ.
ಹೌದಾ?
ಬರೋಕೆ ಆಯ್ತಾ, ನನ್ ಕರ್ಕೊಂಬರೋರು ಯಾರಿಲ್ಲ, ಹಂಗಾಗ್ಬಿಟ್ಟಿದೆ ನಂಗೆ, ಇನ್ನೇನಿಲ್ಲ.
ಹಾಂ, ಓಕೆ ಓಕೆ ಹ್ಞೂ
ಹೋದ್ ವಾರ ಬರ್ಬೇಕು ಅಂದ್ರೆ ಅವಾಗ್ಲೂ ಹಂಗಿಲ್ಲ, ಕರ್ಕೊಂಬ ಇಷ್ಟು ಉದ್ದ ಮಾಡ್ತೀನಿ
ಹಾಂ ಹಾಂ ಓಕೆ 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 ಹ್ಞೂ ಮಾಡಿ, ಎಷ್ಟಾಗತ್ತೆ ಅಷ್ಟು ಮಾಡಿ. ಸರ್ಜರಿ ಎಲ್ಲಾಗಿರೋದು?
ಬೆನ್ನಲ್ಲಿ ಸರ್.
ಬೆನ್ನಲ್ಲಿ. ಮೈಕ್ ಕೊಡಿ. ಹ್ಞೂ ಹ್ಞೂ ಬೆನ್ನಲ್ಲಿ.
ಹಾ ಹ್ಞೂ ಬೆನ್ನಲ್ಲಿ ಆಗಿರೋದು.
ಹಾಂ, ಯಾವ ಎಷ್ಟು ವರ್ಷ ಆಯಿತು ಸರ್ಜರಿ?
ಆಯ್ತು, ಈಗ ಮೂರು ವರ್ಷ ಆಯ್ತು ಆಪರೇಷನ್ ಆಗಿ.
ಮೂರು ವರ್ಷ ಆಯಿತು.
ಹಾ
ಹ್ಞೂ ಸ್ಟ್ರೈಟ್ ಮಾಡಿ,
ಟೈಟ್ ಮಾಡ್ಲಾ?
ಸ್ಟ್ರೈಟ್ ಎಷ್ಟಾಗತ್ತೆ ಅಷ್ಟು ಸ್ಟ್ರೈಟ್ ಮಾಡಿ ಮಾಡಿ.
ಸ್ಟ್ರೆಸ್ ಹಾಂ, ಅಷ್ಟು ಅಷ್ಟು ಅಲ್ಲಿ ತಡಿ ತಡೀತೆ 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 ಸುದ್ದೇಕ್ ಈ ಕಡೆ.
ಹ್ಮ್ ನೀವು ಮಾಡ್ಕೋತೀರಾ?
ಹಾಂ ಹಾಂ, ಅಷ್ಟು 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 ಹಾಂ, ಅಷ್ಟೇ.
ಸ್ಟ್ರೈಟ್ ಮಾಡಿ, ಸ್ಟ್ರೈಟ್ ಅಷ್ಟೇ ಅಲ್ವಾ? ನೋಡಿ,
ಕಂಡಿಯಿಂದ ತ ಹಾಂ ಹಾಂ
ನಿಮ್ಗೆ ಬ್ಲಡ್ ಸರ್ಕ್ಯುಲೇಟ್ ಆಗ್ತಾ ಇಲ್ಲ, ಕಾಲ್ಗೆ ಸರ್ಕ್ಯುಲೇಟ್ ಆಗ್ತಾ ಇಲ್ಲ, ಬ್ಲಡ್ ಎಲ್ಲ ನರ ಶಿಂಕ್ ಆಗಿದೆ, ಶಿಂಕ್ ಆಗಿ ಚಿಕ್ಕದಾಗಿದೆ, ಬ್ಲಡ್ ಸರ್ಕ್ಯುಲೇಟ್ ಆಗ್ತಾ ಇಲ್ವಲ್ಲ, ಗಟ್ಟಿಯಾಗಿ ಅದು ಹೆವಿ ಪ್ರಾಬ್ಲಮ್ ಆಗಿದೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದರಿಂದ ಇದು ನರ ಇದೆಯಲ್ಲ, ಹಾ ಹಿಂಗ ಹಿಂಗೆ ಹಿಂಗ ಆಗ್ಬಿಟ್ಟಿದೆ. ಅದು ಸ್ಟ್ರೈಟ್ ಮಾಡಕ್ಕೆ ಆಗಲ್ಲ, ನೀವು ಯಾವ ಕಾರಣಕ್ಕೂ ಕಾಲ್ ಸ್ಟ್ರೈಟ್ ಆಗಲ್ಲ, ಹಿಂಗೆ ಇದ್ರೆ ಹಂಗೆ ಲಾಕ್ ಆಗ್ಬಿಡ್ತದೆ.
ಹ್ಞೂ ಗೊತ್ತಾಯ್ತು. ಹೌದು ಹೌದು.
ಏನಾಗಿದೆ, ಅಷ್ಟು ಸೆವೆನ್ ಇಯರ್ಸ್ ಇಂದ ನೀವು ಬೆಡ್ ರಿಟರ್ನ್ ಆಗಿದ್ರಲ್ಲ, ಸೆವೆನ್ ಇಯರ್ಸ್ ಇಂದ ಫೋಲ್ಡ್ ಆಗಿ ಆಗಿ ಅದು ಇದು ಪೂರ್ತಿ ನರ ಬ್ಲಾಕ್ ಆಗಿದೆ.
ಹ್ಞೂ
ಅದು ವೈನ್ಸ್ ಎಲ್ಲ ಬ್ಲಾಕೇಜಸ್ ಇದೆ, ಅದು ರಿಲೀಸ್ ಆಗ್ಬೇಕು. ಓಕೆ, ನಿಧಾನಕ್ಕೆ ಆಗತ್ತೆ, ನಾನು ಮಾಡ್ಕೊಡ್ತೀನಿ.
ಹೌದು. ಆಯಿತು.
ಓಕೆ, ನಿಮ್ಗೆ ಹೇಳ್ತೀವಿ ಯಾವಾಗ ಹೆಂಗ್ ಬರ್ಬೇಕು ಅಂತ ಡೀಟೇಲ್ಸ್.
ಹಾಂ
ಹಾಗೆ ಯಾರೋ ಒಬ್ರು ಬನ್ನಿ, ಇವ್ರು ಇಲ್ಲೇ ಇರ್ಲಿ, ನೋ ಪ್ರಾಬ್ಲಮ್. ಹೆಂಗೆ ಏನ್ ಮಾಡ್ಬೇಕಂತ ಎಲ್ಲ ಟ್ರೀಟ್ಮೆಂಟ್ ಮಾಡ್ತೀವಿ.
ಆಯಿತು,
ಓಕೆ ಓಕೆ, ನೋ ಪ್ರಾಬ್ಲಮ್. ಆಗ್ತಾ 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 ನಿಮ್ದೇ ಲೈಫ್ ಚೇಂಜ್ ಆಗತ್ತೆ,
ಬರ್ತೀನಿ, ಎರಡು ಮೂರು ಸಲ ಬರ್ತೀನಿ. ನೀವು ಹೇಳ್ದಂಗೆ ಬ ಏ ನೀವು ಹೇಳ್ದಂಗೆ ಬರ್ತೀನಿ ನಾನು.
ಚೇಂಜ್ ಆಗತ್ತೆ life. Okay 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 sir, thank you.
ಆಯಿತು ಆಯಿತು.